ನಮಸ್ಕಾರ ವೀಕ್ಷಕರೇ, Prajapratidhvani newsಗೆ ಸ್ವಾಗತ. ನಾನು ಋಷಿಕಾ ನಾಗ್. ಸಿಂಧನೂರಿನ ಸಮಾಜ ಕಲ್ಯಾಣ ಇಲಾಖೆ ಗ್ರೇಡ್ ಟೂ ಸಹಾಯಕ ನಿರ್ದೇಶಕರ ಕಚೇರಿಗೆ ಬಾಡಿಗೆ ಕಟ್ಟದೆ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದ್ದಾರೆ. ಹೀಗಾಗಿ ಕೋರ್ಟ್ ಮೊರೆ ಹೋಗಿದ್ದ ಕಟ್ಟಡ ಮಾಲೀಕನಿಗೆ ಜಯ ಸಿಕ್ಕಿದೆ. ಕಚೇರಿ ವಸ್ತುಗಳನ್ನು ಜಪ್ತಿ ಮಾಡುವಂತೆ ಕೋರ್ಟ್ ಆದೇಶಿಸಿದ್ದು, ಕಚೇರಿಯ ಎಲ್ಲ ಸಾಮಗ್ರಿಗಳನ್ನು ವಶಕ್ಕೆ ಪಡೆದಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆ ಕಚೇರಿಯ ವಸ್ತುಗಳೆಲ್ಲ ಜಪ್ತಿ. ಕಟ್ಟಡಕ್ಕೆ ಬಾಡಿಗೆ ಕಟ್ಟದೆ ಅಧಿಕಾರಿಗಳ ಮಹಾ ನಿರ್ಲಕ್ಷ್ಯ. ಕೋರ್ಟ್ ಮೊರೆ ಹೋಗಿದ್ದ ಕಟ್ಟಡ ಮಾಲೀಕ ಕಾಜಾ ಸಾಬ್ ಶಂಶು ಸಾಬ್ ಬಾಡಿಗೆ ಹಣ ನೀಡದ್ದಕ್ಕೆ ಕಚೇರಿ ವಸ್ತುಗಳ ಜಪ್ತಿಗೆ ಕೋರ್ಟ್ ಆದೇಶ. ಬಾಡಿಗೆ ಹಣ ನೀಡದ ಸಮಾಜ ಕಲ್ಯಾಣ ಇಲಾಖೆ ಕಚೇರಿ ಸಾಮಗ್ರಿ ಜಪ್ತಿ. ಹೌದು ಪ್ರಿಯ ವೀಕ್ಷಕರೇ, ಸಿಂಧನೂರು ಜನವರಿ ಹನ್ನೆರಡು ವಸತಿ ನಿಲಯಕ್ಕೆ ಬಾಡಿಗೆ ನೀಡಿದ್ದ ಕಟ್ಟಡದ ಬಾಡಿಗೆ ಹಣ ನೀಡದ ಹಿನ್ನೆಲೆಯಲ್ಲಿ ನಗರದ ಸಮಾಜ ಕಲ್ಯಾಣ ಇಲಾಖೆ ಗ್ರೇಡ್ ಟು ಸಹಾಯಕ ನಿರ್ದೇಶಕರ ಕಚೇರಿಯ ಸಾಮಗ್ರಿ ಜಪ್ತಿ ಮಾಡಲು ನ್ಯಾಯಾಲಯ ಆದೇಶಿಸಿದೆ. ಸೋಮವಾರ ಕಟ್ಟಡ ಮಾಲೀಕ ಕಾಸಾ ಸಾಬ್ ಶಂಶು ಸಾಬ್ ಅವರು ವಕೀಲರು ಹಾಗೂ ಕೋರ್ಟ್ ಸಿಬ್ಬಂದಿಯೊಂದಿಗೆ ಕಚೇರಿಗೆ ಆಗಮಿಸಿ ಪೀಠೋಪಕರಣಗಳನ್ನು, ಕಂಪ್ಯೂಟರ್ಗಳು ಮತ್ತಿತರ ವಸ್ತುಗಳನ್ನು ಹೊರಗೆ ಇಟ್ಟು ಜಪ್ತಿಗೆ ಮುಂದಾದರು. ಘಟನೆ ಹಿನ್ನೆಲೆ ನಗರದ ಪಿಡಬ್ಲ್ಯೂಡಿ ಕ್ಯಾಂಪಿನಲ್ಲಿರುವ ತಮ್ಮ ಕಟ್ಟಡವನ್ನು ಬಾಲಕರ ವಸತಿ ನಿಲಯಕ್ಕೆ ಬಾಡಿಗೆ ನೀಡಿ ಸಮಾಜ ಕಲ್ಯಾಣ ಇಲಾಖೆಯೊಂದಿಗೆ ಮೂರು ವರ್ಷಕ್ಕೆ ಕರಾರು ಮಾಡಿಕೊಂಡಿದ್ದರು. ಹದಿನೆಂಟು ತಿಂಗಳ ಬಾಡಿಗೆಯ ಇಪ್ಪತ್ತು ಲಕ್ಷ ರು ಹಣವನ್ನು ನೀಡಿಲ್ಲ ಎಂದು ಕಟ್ಟಡದ ಮಾಲೀಕ ನ್ಯಾಯಾಲಯದ ಮೊರೆ ಹೋಗಿದ್ದರು. ಈ ಹಿನ್ನೆಲೆಯಲ್ಲಿ ಇಲಾಖೆಗೆ ನೋಟಿಸ್ ಜಾರಿಗೊಳಿಸಿ ಹಣ ಪಾವತಿಗೆ ಹೇಳಿದ್ದಾದರೂ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದು, ಈ ಹಿನ್ನೆಲೆಯಲ್ಲಿ ಕಚೇರಿಯ ಪೀಠೋಪಕರಣ ಜಪ್ತಿಗೆ ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಲಕ್ಷ್ಮೀಕಾಂತ ಮಿಸ್ಕಿನ್ ಅವರು ಆದೇಶಿಸಿದ್ದಾರೆ ಎನ್ನಲಾಗಿದೆ. ಈ ಹಿನ್ನೆಲೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಕುರ್ಚಿಗಳು, ಮೇಜು, ಕಂಪ್ಯೂಟರ್ ಮತ್ತಿತರ ವಸ್ತುಗಳನ್ನು ಜಪ್ತಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ವಕೀಲ ಎನ್ ರಾಮನಗೌಡ, ನ್ಯಾಯಾಲಯದ ಸಿಬ್ಬಂದಿಗಳಾದ ಬೂದಿ ಬಸವರಾಜು, ಬಸವರಾಜ್, ಮಹಂತೇಶ್, ಮನೋಹರ, ಸುಮಂಗಲ ಇದ್ದರು. ವರದಿ ಎಸ್ ನಜೀರ್, ಪ್ರಜಾಪ್ರತಿಧ್ವನಿ, ಕನ್ನಡ ಸುದ್ದಿವಾಹಿನಿ, ರಾಯಚೂರು.
ಕೋರ್ಟಿಂದ ಸರ್ ವಾರೆಂಟ್ ಐತೆ ನಿಮ್ಮ ಆಫೀಸಿಗೆ. ನಿಮ್ಮ ಸಾಮಾನೆಲ್ಲ ಸೀಸ್ ಮಾಡ್ತೀವಿ, ಕೋಆಪ್ರೇಟ್ ಮಾಡಬೇಕು. ಖಜ ಸಾಬ್ ಅಂತ.
ಹ್ಞೂ.
ನೀವು ಬೇಕಾದ್ರೆ ಒಂದು ಅರ್ಧ ಗಂಟೆ ತಾಸು ಟೈಮ್ ಕೊಡ್ತೀವಿ, ನಮಗೆ ಅಮೌಂಟ್ ಬೇಕು, cheque or D D cash. ಇಲ್ಲ ಸೀಸ್.
ಕೂಡ್ರಿ ಸರ್, ಸರ್ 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 ಕೂಡ್ರಿ ಸರ್.
ಅದೇ ಕೊಡ್ತೀನಿ, ಫೋನ್ ಮಾಡೋಕ್ಕೆ ಎರಡು ಮೂರು ತಾಸು ತಗೋಬೇಡ್ರಿ
ಈಗ ಈಗ ಮಾಡ್ಬೇಡ್ರಿ, ಆಮೇಲೆ ಆಮೇಲೆ ಮಾಡಕ್ಕೆ.
ಇಲ್ಲ ಇಲ್ಲ ಇಲ್ಲ, ಟೈಮ್ ತಗೊಂಡು ಇದು ಮಾಡ್ತೀವಿ ಸರ್.
ನನಗೆ. ಮತ್ತೆ ಟೈಮ್ ತೊಗೊಳೋದ ಟುಡೇ ಓನ್ಲಿ, ಇವತ್ತು ಇವತ್ತು ಮಾತ್ರ ಹನ್ನೆರಡು ಗಂಟೆ.
ಇಲ್ಲ ಇಲ್ಲ. ಹಾಂ.
ಇದಾಗಿತ್ತು ಈ ಕ್ಷಣದ Prajapratidhvani news. ನಮಸ್ಕಾರ.